ಇದು ಒಬ್ಬ ನೀತಿವಂತ ರಾಜನ ಕಥೆ. ಹಳೆಯ ಭರತಖಂಡದ ಒಂದು ಹಳ್ಳಿ. ಅಲ್ಲಿ ರಾಜ ಧರ್ಮರಾಜನು ಪ್ರಜಾಪ್ರಿಯನಾಗಿದ್ದ. ಒಂದು ಹಳೆಯ ಭಾರತೀಯ ಹಳ್ಳಿಯ ದೃಶ್ಯ. ಎಲ್ಲಿ ಮಣ್ಣು ಮನೆಯು, ತೋಟಗಳು, ಹಳ್ಳಕೆರೆಗಳು ಇವೆ. ಜನರು ತೊಗರಿ, ಹಸಿರು ತೊಗಟೆ ಬೆಳೆಯುತ್ತಿದ್ದಾರೆ. ಮಕ್ಕಳು ಆಟವಾಡುತ್ತಿದ್ದಾರೆ. ಗೊಬ್ಬರ ಹಾಕುವ ರೈತರು ಕೆಲಸ ಮಾಡುತ್ತಿದ್ದಾರೆ. ರಾಜ ತನ್ನ ಹಿರಿಮೆಯಲ್ಲಿರುವ ಅರಮನೆಯಲ್ಲಿದ್ದಾನೆ. ಚಂದ್ರಹಾಸಿ ತರಗತಿಯ ತೋಳಿನ ಮೇಲೆ ಇಟ್ಟುಕೊಂಡು ಮಂತ್ರಿಗಳೊಂದಿಗೆ ರಾಜ್ಯದ ಬೆಳವಣಿಗೆಯ ಬಗ್ಗೆ ಚರ್ಚಿಸುತ್ತಿದ್ದಾನೆ. ಈ ವೇಳೆ ಹಳ್ಳಿಯ ಜನರು ಒಂದು ತಕರಾರಿನ ಬಗ್ಗೆ ಅರಮನೆಯಲ್ಲಿ ಹಾಜರಾಗುತ್ತಾರೆ. ಹಳ್ಳಿಯ ಇಬ್ಬರು ಜನರು ತಮ್ಮ ತಮ್ಮ ಅಭಿಪ್ರಾಯವನ್ನು ರಾಜನ ಮುಂದೆ ವಿವರಿಸುತ್ತಾರೆ. ಒಬ್ಬ ರೈತನು ಹೇಳುತ್ತಾನೆ, ಈ ಜಮೀನು ನನ್ನದು, ನಾನು ಇದನ್ನು ಹತ್ತಾರು ವರ್ಷಗಳಿಂದ ಕೃಷಿ ಮಾಡುತ್ತಿದ್ದೇನೆ. ಇನ್ನೊಬ್ಬನು ವಾದಿಸುತ್ತಾನೆ, ಇದು ನನ್ನ ಪಿತೃಪಾರಂಪರ್ಯ ಜಮೀನು, ನಾನು ಇದನ್ನು ಸುಧಾರಿಸಿದ್ದೇನೆ. ರಾಜ ತಾನೊಬ್ಬನೇ ತೀರ್ಪು ನೀಡದೆ ಗ್ರಾಮಸ್ಥರ ಮುಂದೆ ಈ ತಕರಾರಿನ ಬಗ್ಗೆ ವಿಚಾರಣೆ ನಡೆಸಲು ನಿರ್ಧರಿಸುತ್ತಾನೆ. ಅವರು ಹಳ್ಳಿಯ ಹಿರಿಯರು, ಪಂಡಿತರು ಮತ್ತು ಪ್ರಜೆಗಳ ಅಭಿಪ್ರಾಯ ಕೇಳುತ್ತಾನೆ. ಹಾಗೆ ರಾಜ ಇಬ್ಬರಿಗೂ ಒಂದು ಪರೀಕ್ಷೆ ಕೊಡುತ್ತಾನೆ. ನಾನು ಈ ಜಮೀನಿನ ಭಾಗಕ್ಕೆ ಬಿಯಾಳು ಬೀಜ ಬಿತ್ತುತ್ತೇನೆ, ನಿಮ್ಮಿಬ್ಬರು ಅದನ್ನು ನೋಡಿಕೊಳ್ಳಬೇಕು. ಒಂದು ತಿಂಗಳ ನಂತರ ನಾವು ನೋಡೋಣ, ಯಾರ ಸೇವೆಯಿಂದ ಅದು ಚೆನ್ನಾಗಿ ಬೆಳೆದು ಹೋಗುತ್ತದೆ. ಒಂದು ತಿಂಗಳ ನಂತರ ರಾಜನು ಪರೀಕ್ಷೆ ನೋಡಲು ಬರುತ್ತಾನೆ. ಒಂದು ಕಡೆ ಬೆಳೆ ತುಂಬಾ ಚೆನ್ನಾಗಿ ಬೆಳೆದಿದೆ, ಇನ್ನೊಂದು ಕಡೆ ಒಣಗಿದೆ. ಇದರಿಂದ ರಾಜನು ನಿಜವಾದ ಭೂಮಿಯ ಹಕ್ಕುದಾರನನ್ನು ಗುರುತಿಸುತ್ತಾನೆ. ರಾಜನು ನ್ಯಾಯಯುತ ತೀರ್ಪು ನೀಡುತ್ತಾನೆ. ನಿಜವಾದ ಭೂಮಿಯ ಒಡೆಯನು ಈ ಹಾಳುವ ಹಕ್ಕುದಾರ, ಏಕೆಂದರೆ ಅವನ ಶ್ರಮದ ಫಲನೇ ನಿಜವಾಗಿ ಕಾಣುತ್ತಿದೆ. ರಾಜನ ತೀರ್ಪಿಗೆ ಗ್ರಾಮಸ್ಥರು ಹರ್ಷೋದ್ಗಾರಿಸುತ್ತಾರೆ. ರಾಜ ತನ್ನ ಪ್ರಜೆಗೆ ಬೋಧಿಸುತ್ತಾನೆ, ಯಾರಾದರೂ ಪಾಪಪಥದಲ್ಲಿ ಸಾಗಿದರೆ ಅದು ಎಂದಿಗೂ ನಿಜವಾದ ಗೆಲುವಾಗುವುದಿಲ್ಲ. ಸತ್ಯ ಮತ್ತು ಶ್ರಮವೇ ಸದಾ ಜಯಶಾಲಿಯಾಗುತ್ತದೆ.